ಚಿಕ್ಕೋಡಿ ಉಪವಿಭಾಗದಲ್ಲಿ ಹಾಯ್ ಅಲರ್ಟ್, ಸನ್ನದ್ಧ ಸ್ಥಿತಿಯಲ್ಲಿ NDRF ತಂಡ. ಚಿಕ್ಕೋಡಿ ಉಪವಿಭಾಗದಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದ್ದು, ಯಾವುದೇ ಕ್ಷಣದಲ್ಲಾದರೂ ಪ್ರವಾಹ ಸಂಭವಿಸುವ ಸಾಧ್ಯತೆಗಳಿವೆ. ಹಾಗಾಗಿ ಮುಂಜಾಗೃತಾ ಕ್ರಮವಾಗಿ NDRF ಟೀಮ್ ಸನ್ನದ್ಧವಾಗಿದೆ. ಪಕ್ಕದ ಮಹಾರಾಷ್ಟ್ರ ಹಾಗೂ ಚಿಕ್ಕೋಡಿ ಉಪವಿಭಾಗದಲ್ಲಿ ಅಬ್ಬರದ ಮಳೆಯಾಗುತ್ತಿದ್ದು, ಈಗಾಗಲೇ ಜಿಲ್ಲೆಯಲ್ಲಿ ಅನೇಕ ಸೇತುವೆಗಳು ಮುಳುಗಡೆಯಾಗಿವೆ. ಅನೇಕ ಕಡೆಗಳಲ್ಲಿ ಮನೆಗಳು ಕುಸಿಯುತ್ತಿವೆ. ಈಗಾಗಲೇ ಚಿಕ್ಕೋಡಿ ಜಿಲ್ಲೆಯ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ಇರಲು ಸೂಚನೆ ನೀಡಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಹಾಯ್ ಅಲರ್ಟ್ ಇರೋದ್ರಿಂದ ಯಾವುದೇ ತುರ್ತು ಪರಿಸ್ಥಿತಿಯನ್ನು ನಿಭಾಯಿಸಲು NDRF ತಂಡ ಸನ್ನದ್ಧವಾಗಿದೆ. ಇವತ್ತು ಚಿಕ್ಕೋಡಿ ಉಪವಿಭಾಗದ ಮಲಿಕವಾಡ ದತ್ತವಾಡ ರಸ್ತೆ ಇರುವ ಇವತ್ತು ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದವರು ಚಿಕ್ಕೋಡಿಯ ಮಲಿಕವಾಡ ದತ್ತವಾಡ ರಸ್ತೆಯಲ್ಲಿ ಇರುವ ಸೇತುವೆ ಪರಿಶೀಲನೆ ನಡೆಸಿ NDRF team ಜೊತೆ ಸಂವಾದ ನಡೆಸಿದರು. ಅದೇ ರೀತಿ ಅವರು ಸದಲಗಾ ಪಟ್ಟಣ ಸೇರಿದಂತೆ ವಿವಿಧೆಡೆ ಭೇಟಿ ನೀಡಿ ಪೊಲೀಸ್ ಸಿಬ್ಬಂದಿಗಳಿಗೆ ಹಾಗೂ NDRF ತಂಡಕ್ಕೆ ಕೆಲವು ಸೂಚನೆಗಳು ನೀಡಿ ಹೈ ಅಲರ್ಟ್ ಇರಲಿಕ್ಕೆ ಸೂಚನೆ ಮಾಡಿದ್ದಾರೆ.
ಬರುತ್ತೆ ಬಡಿಕೆ.
ಹಾಂ, ಎರಡು ಕೂಡಿ ಸರ್, ಹೌದು. ಹಂಗೆ ಬರ್ಬೇಕು ನಾವು ಆಕ್ಚುಲಿ. ಆ ಕಡೆ ಬರ್ಬೇಕು.
ಬರ್ಬೇಕಾದ್ರೆ ಆ ಕಡೆ.
ಬಂದ್ರೆ ಈ ಕಡೆ ಬರ್ಬೇಕು.
ಈಗ ಇದು ನಿಮಗೆ ಹೋಗಿ ರೋಡ್
ಇಲ್ಲಿ ಒಳಗಡೆ ತೊಗೊಂಡು ಮಣ್ಣು ಹಾಕ್ತಾರೆ ಸರ್. ಮಣ್ಣು ಹಾಕಬೇಕಾಗ್ತದೆ ಸರ್.
ಹೌದು.
ಮಣ್ಣು ಹಾಕಿದ್ರೆ ನೀರು ನಿಂತು ಮತ್ತು ಊರಲ್ಲಿ ಹೋಗ್ತಾರೆ ಇಲ್ಲೇ ಜಾಸ್ತಿ ನೀರು.
ಈ ಲೆವೆಲ್ ನೀರು ಬರುತ್ತೆ ಅಂತಂದ್ರೆ ಅದಕ್ಕಿಂತ ಮುಂಚೆನೇ ಅಲ್ಲಿ ಇದೆ, ಅಲ್ಲಿ ಹೋಗುತ್ತೆ.
ಹೋಗುತ್ತೆ ಸರ್. ಹಂಗೆ ಜನ ಏನು ಮಾಡ್ಕೊಂಡು ಹೋಗ್ತಾ ಬಂತು ಮಾಡೋದು.
ಆಮೇಲೆ ಇಲ್ಲಿವರೆಗೂ ಮಣ್ಣು ನಾ ಅದೇ ಅಂತ ನಾನು ಇಷ್ಟು ಒಳ್ಳೆ ಕ್ವಾಲಿಟಿ ತರಿಸಿದ್ದೀನಿ, ಅದು ಹೆಂಗೆ ಹಿಂಗಾಯ್ತು ಅಂತ ಹೇಳಿ.
ನಾನು ನೋಡಿ ನಾನು ನೋಡಲಿ ಸರ್. ನೀವು ಮೊನ್ನೆ ಬಂದೆ ಸರ್.
ಡೆಕಾತ್ಲಾನಿಂದ ತರಿಸಿದ್ದಪ್ಪ.
ಮೊನ್ನೆ ನೋಡಿ ತಂದ್ರೆ ಅಥವಾ.
ಹಾಂ.